ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಪಶ್ಚಿಮ ಬಂಗಾಳ waqf bill ತಿದ್ದುಪಡಿ ವಿರುದ್ಧವಾಗಿ ಹೊತ್ತಿ ಉರಿತಾ ಇದೆ. ಅಲ್ಲಿ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಹಿಂದೂಗಳಿಗೆ ಕುಡಿಯೋ ನೀರಲ್ಲಿ ವಿಷವನ್ನ ಹಾಕಿ ಕೊಟ್ಟಿದ್ದಾರೆ. ಪಶ್ಚಿಮ ಬಂಗಾಳದ ಮುರ್ಷಿದಾಬಾದಲ್ಲಿ ಇಷ್ಟೆಲ್ಲ ಗಲಭೆಗಳು ನಡೀತಾ ಇದ್ರು, ಹಿಂಸಾಚಾರಗಳು ಆಗ್ತಾ ಇದ್ರೆ, ಈಗ ಅಲ್ಲಿನ ಸಂಸದ ಮಾಜಿ ಕ್ರಿಕೆಟಿಗ yusuf pathan ಮೇಲೆ ಜನರು ತಿರುಗಿ ಬಿದ್ದಿದ್ದಾರೆ. ಒಟ್ಟು 5 ಸೇನಾ ತುಕಡಿಗಳನ್ನ ಅಲ್ಲಿ ನೇಮಕ ಮಾಡಲಾಗಿದೆ. ಇನ್ನು ಮುರ್ಷಿದಾಬಾದ್ ಹಿಂದೂಗಳು ನಾವೆಲ್ಲ ಊರನ್ನೇ ಬಿಟ್ಟು ಹೋಗ್ತೀವಿ ಅನ್ನೋದನ್ನ ಹೇಳ್ತಾ ಊರನ್ನ ಖಾಲಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಹಾಗಾದ್ರೆ ನಿಜವಾಗ್ಲೂ ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇರೋದೇನು? ಹಿಂಸಾಚಾರವನ್ನ ನಡೆಸ್ತಾ ಹಿಂದೂಗಳ ವಾಹನಗಳಿಗೆ ಬೆಂಕಿಯನ್ನ ಇಟ್ಟು ಹಿಂದೂಗಳಿಗೆ ವಿಷವನ್ನ ಹಾಕಿ ನೀರನ್ನ ಕೊಟ್ಟವರು ಯಾರು? ಇನ್ನು ಹಿಂಸಾಚಾರದ ಬಗ್ಗೆ yogi adityanath ಕೋಪಗೊಂಡಿರೋದೇಕೆ? ಇಷ್ಟೆಲ್ಲ ಆಗ್ತಾ ಇದ್ರು ಕೇಂದ್ರ ಸರ್ಕಾರ ಯಾಕೆ ರಾಷ್ಟ್ರಪತಿ ಆಡಳಿತವನ್ನು ತಗೊಂಡು ಬರ್ತಾ ಇಲ್ಲ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ವಿಷನರಿ ಹಬ್ ಹೊಸ ಜನರೇಷನ್ಗೆ ಬೇಕಾಗಿರೋದು ಜೀವನವನ್ನು ಬದಲಾಯಿಸೋದು. ನ್ಯೂ ಜನರೇಷನ್ ವಿಡಿಯೋ ಎಡಿಟಿಂಗ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್, ಅದು ನೀವು ಕುಳಿತ ಜಾಗದಲ್ಲೇ. ವಿಷನರಿ ಹಬ್ನ ಆನ್ಲೈನ್ ಕೋರ್ಸ್. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿರೋ ನಂಬರ್ಗೆ ಕರೆಯನ್ನ ಮಾಡಿ. ಜೀವನ ಬದಲಿಸೋ ಕ್ಷಣಗಳನ್ನು ಯಾಕೆ ಕಳ್ಕೋಬೇಕು? ಗೆಳೆಯರೆ, waqf bill ತಿದ್ದುಪಡಿ ವಿರುದ್ಧ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್, ಮಾಲ್ಡಾ, ದಕ್ಷಿಣ 24 ಪರಗಣ ಮತ್ತು ಹೂಗ್ಲಿ ಜಿಲ್ಲೆಯಲ್ಲಿ ಹಿಂಸಾಚಾರ ನಡೆದಿದೆ. ಈಗ ಅಲ್ಲಿಗೆ ಗಡಿ ಭದ್ರತಾ ಪಡೆ, ಭೂಸೇನೆ ಮತ್ತು 5 ಪಡೆಗಳನ್ನು ನಿಯೋಜನೆ ಮಾಡಲಾಗಿದೆ. ಇನ್ನು ಹೆಚ್ಚಿನ ಭದ್ರತಾ ಪಡೆಯ ಅವಶ್ಯಕತೆ ಇದ್ರೆ ಕರೆಸಿಕೊಳ್ಳೋಣ ಅನ್ನೋದನ್ನ BSF ಹೇಳ್ತಾ ಇದೆ. ಇಲ್ಲಿ ದುಷ್ಕರ್ಮಿಗಳು ಪೊಲೀಸರ ಮೇಲೂ ದಾಳಿಯನ್ನ ಮಾಡಿದ್ರು. ಪೊಲೀಸರ ವಾಹನಗಳ ಮೇಲೂ ದಾಳಿಯನ್ನ ಮಾಡಿ ಬೆಂಕಿಯನ್ನ ಹಚ್ಚಿದ್ರು. ಆದ್ರೆ ಈಗ BSF ವಾಹನಗಳಿಗೂ ಬೆಂಕಿಯನ್ನ ಹಚ್ಚಿದ್ದಾರೆ. ಅದರಲ್ಲೂ ಹತ್ತಿರಕ್ಕೆ ಬರದೆ ಪೆಟ್ರೋಲ್ ಬಾಂಬ್ ಬಳಕೆ ಮಾಡಿ ಸೇನಾ ವಾಹನಗಳಿಗೂ ಬೆಂಕಿಯನ್ನ ಹಚ್ಚಿದ್ದಾರೆ. ಇಲ್ಲಿ ಬೆಂಕಿ ಹಚ್ಚಿದವರ ಅಪ್ಪನದ್ದು ಏನಾದರೂ ಹೋಗುತ್ತಾ? ಹೋಗೋದು ಜನರ ದುಡ್ಡು ತಾನೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಅಂದ್ರೆ ಹಿಂಸಾಚಾರ ನಡೆದಿರೋ ಮುರ್ಷಿದಾಬಾದ್, ಮಾಲ್ಡಾ, ಸೌತ್ 24 ಪರಗಣ ಇವೆಲ್ಲವೂ ಬಾಂಗ್ಲಾದೇಶದ ಜೊತೆಗೆ ಗಡಿಯನ್ನ ಹಂಚಿಕೊಳ್ಳುತ್ತವೆ ಅನ್ನೋದು. ಅಲ್ಲಿರೋದು ಪಶ್ಚಿಮ ಬಂಗಾಳದ ಮುಸಲ್ಮಾನರಿಗಿಂತ ಹೆಚ್ಚು ಬಾಂಗ್ಲಾ ಅಕ್ರಮ ವಲಸಿಗರೇ ಇದ್ದಾರೆ. ಅಕ್ರಮ ವಲಸಿಗರೇ ಇದ್ದಾರೆ ಅಂದ ಮೇಲೆ ಹಿಂಸಾಚಾರವನ್ನು ಮಾಡೋಕೆ ಕುಮ್ಮಕ್ಕನ್ನು ಕೊಟ್ಟು ಪ್ರಚೋದನೆಯನ್ನು ಕೊಟ್ಟವರು ಯಾರನ್ನ ಉಪಯೋಗಿಸಿಕೊಂಡಿರ್ತಾರೆ ಅನ್ನೋದನ್ನು ಪ್ರತ್ಯೇಕವಾಗಿ ಬಾಂಗ್ಲಾ ಅಕ್ರಮ ವಲಸಿಗರು ಅನ್ನೋದನ್ನು ನಾನೇನು ಹೇಳಬೇಕಿಲ್ಲ. ಇದಕ್ಕೆ ಆಗಾಗ mamata banerjee ಬಾಂಗ್ಲಾದಿಂದ ಬರೋ ಅಕ್ರಮ ವಲಸಿಗರಿಗೆ ನಾವು ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡ್ಬೇಕು ಅನ್ನೋದನ್ನು ಹೇಳ್ತಾ ಇರ್ತಾರೆ. ಹಾಗಾದರೆ ಅಲ್ಲಿ ಭಾರತೀಯ ಮುಸಲ್ಮಾನರು ಇಲ್ವಾ ಅಂದರೆ ಖಂಡಿತ ಇರ್ತಾರೆ. ಯಾಕಂದರೆ ಹಂದಿಗಳು ಅಂದರೆ ಅವುಗಳಿಗೆ ಭಾರತದ ಹಂದಿ, ಬಾಂಗ್ಲಾದೇಶದ ಹಂದಿ, ಪಾಕಿಸ್ತಾನದ ಹಂದಿ ಅನ್ನೋದು ಇರಲ್ಲ. ಹಾಗೆಯೇ ಇಲ್ಲಿ ಹಿಂಸಾಚಾರ ಮಾಡುವಾಗ ಎಲ್ಲರೂ ಸೇರಿಕೊಂಡೇ ಮಾಡಿದ್ದಾರೆ. ಆದರೆ ಅಕ್ರಮ ಬಾಂಗ್ಲಾ ವಲಸಿಗರು ಅತಿ ಹೆಚ್ಚಾಗಿ ಇದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಇಷ್ಟನ್ನೇ ಮಾಡಿ ಕಿಡಿಗೇಡಿಗಳು ಸುಮ್ಮನೆ ಇರ್ತಾರ ಅಂದರೆ ಖಂಡಿತ ಇರಲ್ಲ. ಮುರ್ಷಿದಾಬಾದಲ್ಲಿರೋ ಗಡಿ ಭದ್ರತಾ ಪಡೆಗಳ ಮೇಲೆ ಗುಂಡಿನ ದಾಳಿಯನ್ನ ಮಾಡಿದ್ದಾರೆ. ಅದೃಷ್ಟ ಅಂದರೆ ಅಲ್ಲಿ ಯಾವುದೇ ಸೈನಿಕರಿಗೂ ಏನೂ ಆಗಿಲ್ಲ.
ಇಲ್ಲಿ ಗುಂಡಿನ ದಾಳಿಯನ್ನ ಮಾಡೋಕೆ ಬಳಸೋಕೆ ಬಂದೂಕುಗಳು ಅವರಿಗೆ ಎಲ್ಲಿಂದ ಸಿಕ್ಕಿದ್ವು, ಎಲ್ಲಿಂದ ಬಂದ್ವು ಅನ್ನೋದು ಈಗ ಬಹಳಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. ಅದರಲ್ಲೂ ಭಾರತದಲ್ಲಿ ಇದ್ದುಕೊಂಡು ನಮ್ಮ ದೇಶದ ಸೈನಿಕರ ಮೇಲೆ ಗುಂಡಿನ ದಾಳಿಯನ್ನ ಮಾಡ್ತಾರೆ ಅಂದ್ರೆ ಇದೇನು ಭಾರತ ಅಂದುಕೊಂಡಿದ್ದಾರೋ ಇಲ್ಲ ಅಂದ್ರೆ ಬಾಂಗ್ಲಾದೇಶ ಅಂದುಕೊಂಡಿದ್ದಾರೋ ಗೊತ್ತಿಲ್ಲ. ಆದ್ರೂ ಇಲ್ಲಿ ನನಗೆ ನೆನಪಾಗೋದು ರಾಹುಲ್ ಗಾಂಧಿ ಹೇಳಿದ್ದ ಬಾಂಗ್ಲಾದೇಶದ ರೀತಿ ಗಲಭೆ ಆಗುತ್ತೆ ಅನ್ನೋ ಮಾತು. ಯಾಕಂದ್ರೆ ಬಾಂಗ್ಲಾದೇಶದಲ್ಲೂ ಹಿಂದೂಗಳ ಮೇಲೆ ಹಲ್ಲೆಯನ್ನ ಮಾಡಿ ಹಿಂಸಾಚಾರವನ್ನು ಮಾಡಿದ್ರು. ಆದ್ರೆ ಅಂಥದ್ದೇ ಕೆಲಸಗಳು ಈಗ ಮುರ್ಷಿದಾಬಾದಲ್ಲಿ ಶುರು ಆಗಿವೆ. ಅದರಲ್ಲೂ ಮುರ್ಷಿದಾಬಾದ್ನ 400ಕ್ಕೂ ಹೆಚ್ಚು ಹಿಂದೂಗಳು ಊರನ್ನೇ ಖಾಲಿ ಮಾಡಿದ್ದಾರೆ. ಇನ್ನು ಹಲವು ಕಡೆಗಳಲ್ಲಿ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಹಲ್ಲೆಯನ್ನ ಮಾಡ್ತಾ ಇದ್ದಾರೆ. ಈ ವಿಡಿಯೋ ನೋಡ್ಕೊಂಡು ಬನ್ನಿ.
কিভাবে কি করেছে একটু বলেন। মুসলিমরা আপনাদের সাথে কিভাবে অত্যাচার করেছে একটু বলেন।
মুসলিমরা ও মুসলিম আমাদের উপর খুব অত্যাচার করছে, প্রচুর অত্যাচার, মানে এত অত্যাচার থামায় না এখন। বাড়ি ঘর সব পুড়িয়ে দিয়েছে, আগুন লেগে দিয়েছে। যে কেউ একটু ই করছে আর শক্তি সাহেব দেখা দিয়েছে, ওরাকে মারধর করে কাটে ফেল দিয়েছে। পুলিশ প্রশাসন আসছে মাঝে মধ্যে ফের পালিয়ে গেছে। পুলিশ প্রশাসন সবাইকে তাড়িয়ে দিয়েছে, বাড়ি ঘর সব আগুন লাগিয়ে পুড়িয়ে দিয়েছে, কিছু নাই বাড়ি ঘরে, থাকার মতন জায়গা নেই, এমন অবস্থা করেছে আমাদের।
ವಿಡಿಯೋದಲ್ಲಿ ನೀವು ನೋಡಿದ್ದು ಜನರು ಊರನ್ನ ಖಾಲಿ ಮಾಡಿಕೊಂಡು ಹೋಗ್ತಾ ಇರೋದನ್ನ. ಅವರು ಹೇಳಿದ್ದನ್ನು ಕೂಡ ಕೇಳಿರ್ತೀರಿ, ಅವರು ಬೆಂಗಾಳಿ ಭಾಷೆಯಲ್ಲಿ ಹೇಳಿದ್ದಾರೆ ಅಷ್ಟೇ. ಇನ್ನೊಂದು ವಿಡಿಯೋ ಇದೆ, ಅದನ್ನು ನೋಡ್ಕೊಂಡು ಬನ್ನಿ.
আজকে দিয়েছে, খেয়ে খেয়ে ওই হয়েছে নাকি?
খেয়ে
কেউ বুঝতে পেরেছে।
ট্যাঙ্কির জলও বিষ দিয়ে দিয়েছে। তাহলে ভাবুন কি অবস্থা, যে জলটুকু খেয়ে মানুষ বাঁচবে তাদের অবস্থা এই জল, জল খেয়ে মানুষ বাঁচবে, সেই জলটাকেও বিষ দিয়ে দিয়েছে, তাহলে ভাবুন।
ಗೆಳೆಯರೆ, ಈ ವಿಡಿಯೋದಲ್ಲಿ ಹಿಂದೂ ಮಹಿಳೆ ಹೇಳ್ತಾ ಇರೋದು ಅವರಿಗೆ ಕುಡಿಯೋಕೆ ಕೊಟ್ಟಿದ್ದ ನೀರಲ್ಲಿ ವಿಷವನ್ನ ಹಾಕಿ ಕೊಟ್ಟಿದ್ರು ಅಂತ, ಅದನ್ನ ಕುಡಿದಿರೋ ಮಕ್ಕಳು ಈಗಾಗಲೇ ಅಸ್ವಸ್ಥರಾಗಿದ್ದಾರೆ ಅಂತ. ಸದ್ಯಕ್ಕೆ ಅವರು ಕೂಡ ಊರನ್ನ ಖಾಲಿ ಮಾಡಿಕೊಂಡು ಬೇರೆ ಕಡೆಗೆ ಹೋಗ್ತಾ ಇದ್ದಾರೆ. ಜೊತೆಗೆ ಅಸ್ವಸ್ಥರಾಗಿರೋ ಮಕ್ಕಳನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅದೇನೇ ಆದರೂ ಕುಡಿಯೋ ನೀರಿಗೆ ವಿಷವನ್ನ ಹಾಕಿ ಕೊಡ್ತಾರೆ ಅಂದ್ರೆ ಅವರು ಅದೆಂತಹ ಹೇಸಂಡಿಗಳು ಇರಬೇಕು. ಯುದ್ಧ ಮಾಡೋರು ಮುಂದೆ ನಿಂತು ಯುದ್ಧವನ್ನ ಮಾಡಬೇಕು. ನೀರಲ್ಲಿ ವಿಷವನ್ನ ಹಾಕಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಬಲಿ ತಗೊಳ್ಳೋದನ್ನ ಅವರದ್ದೇ ಧರ್ಮದ ಪುಸ್ತಕ ಒಪ್ಪಿಕೊಳ್ಳುತ್ತಾ, ಇಲ್ಲ ಅಂದ್ರೆ ಅವರ ಧರ್ಮಗ್ರಂಥ ಹೇಳಿಕೊಡುತ್ತಾ, ಇಲ್ಲ ಅಂದ್ರೆ ವಿಷವನ್ನ ಹಾಕಿ ಕೊಡೋರನ್ನ ಮನುಷ್ಯರು ಅಂತಾರ. ಇದನ್ನೆಲ್ಲ ನೋಡ್ತಾ ಇದ್ರೆ 90ರ ದಶಕದಲ್ಲಿ ಕಾಶ್ಮೀರಿ ಪಂಡಿತರ ಮೇಲೆ ಆಗಿದ್ದ ಹಿಂಸಾಚಾರ, ಅತ್ಯಾಚಾರ ಅದೆಲ್ಲವನ್ನ ತಡ್ಕೊಳ್ಳೋಕೆ ಆಗದೆ ಅವರು ರಾತ್ರೋರಾತ್ರಿ ಉಟ್ಟ ಬಟ್ಟೆಯಲ್ಲಿ ಓಡಿ ಹೋಗಿದ್ದು ನೆನಪಾಗತ್ತೆ. ಅಲ್ಲಿ ಕಾಶ್ಮೀರ ಸರಿ ಆಗ್ತಾ ಇದೆ, ಇಲ್ಲಿ ಪಶ್ಚಿಮ ಬಂಗಾಳ ಆ ದಾರಿಯನ್ನ ಹಿಡಿತಾ ಇದೆ. ಅದು ನಮ್ಮ ಕಣ್ಣಿಗೆ ಈಗ ಕಾಣಿಸ್ತಾ ಇದೆ. ಗೆಳೆಯರೆ, ಇನ್ನು ಮುರ್ಷಿದಾಬಾದಲ್ಲಿ ಇಷ್ಟೆಲ್ಲ ನಡೀತಾ ಇದ್ರು ಅಲ್ಲಿನ ಸಂಸದ ಮಾಜಿ ಕ್ರಿಕೆಟಿಗ yusuf pathan ಮಾತ್ರ ಅದ್ಯಾವುದೋ ಫಾರ್ಮ್ ಹೌಸಲ್ಲಿ ಒಂದು ಚಹಾ ಕುಡ್ಕೊಂಡು ಅದರ ಬಗ್ಗೆ ಒಂದು ಪೋಸ್ಟ್ ಹಾಕಿದ್ರು. ಈಗ ನೆಟ್ಟಿಗರು ಅದನ್ನು ನೋಡಿ ಮಾಡೋ ಕೆಲಸವನ್ನು ಬಿಟ್ಟು ಏನು ಮಾಡ್ತಾ ಇದ್ದಾನೆ, ಒಬ್ಬ ಸಂಸದಾಗಿ ಅವನ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಹಿಂಸಾಚಾರ ಆಗ್ತಾ ಇದ್ರೆ ಇವನು ಒಂದು ಟೀ ಕುಡಿದು ಅದನ್ನು ಪೋಸ್ಟ್ ಮಾಡಿದ್ದಾನೆ ಅಂತ ಉಗಿತಾ ಇದ್ದಾರೆ. ಅಲ್ಲಿ ಅಧಿಕಾರ ಸಿಕ್ಕ ಮೇಲೆ ಯಾರು ಸತ್ತರೆ ಅವರಿಗೆ ಏನಂತೆ. ಮತ್ತೊಂದು ಕಡೆ yogi adityanath ಇದು ವಕ್ಫ್ ವಿರುದ್ಧದ ಪ್ರತಿಭಟನೆ ಅಲ್ಲ, ವಕ್ಫ್ ತಿದ್ದುಪಡಿ ಹೆಸರಲ್ಲಿ ಹಿಂದೂಗಳ ಮೇಲೆ ನಡೆಸ್ತಾ ಇರೋ ಹಿಂಸಾಚಾರ, ಅವರ ಟಾರ್ಗೆಟ್ ಹಿಂದೂಗಳು ಮಾತ್ರ, ಇದನ್ನ ಪಶ್ಚಿಮ ಬಂಗಾಳ ಸರ್ಕಾರ ಗಂಭೀರವಾಗಿ ತಗೋಬೇಕು, ಅಲ್ಲಿ ನಡೆಯೋ ಪ್ರತಿ ಘಟನೆಗೂ ಅಲ್ಲಿನ ಮುಖ್ಯಮಂತ್ರಿ ಕಾರಣ ಆಗ್ತಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದ್ರೆ ಯೋಗಿ ಹೇಳಿದ ತಕ್ಷಣ ಅಲ್ಲಿನ ಮುಖ್ಯಮಂತ್ರಿ ಕ್ರಮ ತಗೊಳ್ತಾರಾ ಅಂದ್ರೆ ಖಂಡಿತ ತಗೊಳ್ಳಲ್ಲ. ಯಾಕಂದ್ರೆ ಈ ಗಲಭೆ ಶುರು ಆದಾಗಿಂದ ಒಂದು ಸಲ ಮಾತ್ರ ಅವರು ಶಾಂತಿಯಿಂದ ಇರಿ ಅನ್ನೋದನ್ನ ಹೇಳಿದ್ದಾರೆ. ಅದಾದ ಮೇಲೆ ಅವರೇನು ಪಶ್ಚಿಮ ಬಂಗಾಳದಲ್ಲಿ ಇದ್ದಾರಾ ಇಲ್ವಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇನ್ನು ಇದೇ mamata banerjee ಅವರ ಅಣ್ಣ ಅಂದ್ರೆ asaduddin owaisi ಈಗ ಹೇಳ್ತಾ ಇರೋದು ಪ್ರತಿಭಟನೆಯನ್ನ ಶಾಂತಿಯಿಂದ ನಡೆಸಿ ಅಂತ. ಈ ಮನುಷ್ಯನೇ waqf bill ತಿದ್ದುಪಡಿ ಮಾಡಿದ್ರೆ ದೇಶ ಹೊತ್ತಿ ಉರಿಯುತ್ತೆ ಅಂದಿದ್ದ. ಈಗ ನೋಡಿದ್ರೆ ಶಾಂತಿಯುತ ಪ್ರತಿಭಟನೆ ಮಾಡಿ ಅಂತಾನೆ. ಈ ರಾಜಕಾರಣಿಗಳು ಬಣ್ಣವನ್ನು ಹಾಕದೆ ಏನೆಲ್ಲ ನಾಟಕವನ್ನ ಮಾಡ್ತಾರೆ ಅಂತ ಒಂದು ಸಲ ನೋಡ್ಬಿಡ್ರಿ ಗೆಳೆಯರೆ. ಬಹಳಷ್ಟು ಜನರು ಹೇಳೋದು ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ತಗೊಂಡು ಬರದೆ ಕೇಂದ್ರ ಸರ್ಕಾರ ಆಗಲಿ, narendra modi ಆಗಲಿ, amit shah ಆಗಲಿ ಏನು ಮಾಡ್ತಾ ಇದ್ದಾರೆ ಅಂತ. ಇಲ್ಲಿ ಹಿಂಸಾಚಾರ ನಡೀತಾ ಇರೋದೇ ರಾಷ್ಟ್ರಪತಿ ಆಡಳಿತ ಬರಲಿ ಅಂತ. ಯಾಕಂದ್ರೆ 2026 ಮಾರ್ಚ್ ತಿಂಗಳಲ್ಲಿ ಪಶ್ಚಿಮ ಬಂಗಾಳ ವಿಧಾನಸಭಾ ಚುನಾವಣೆ ಇದೆ. ಅದರಲ್ಲಿ mamata banerjee ಯ TMCಗೆ ಮತವನ್ನು ಹಾಕೋಕೆ mamata banerjee ಮಾಡಿರೋ ಕೆಲಸ 0. ಹಾಗಾಗಿ ಈಗ ಚುನಾವಣೆಗೆ ಬಳಸಿಕೊಳ್ಳೋಕೆ ಅಂತ ಈ ಹಿಂಸಾಚಾರವನ್ನು ಅವರೇ ಮಾಡಿಸ್ತಾ ಇದ್ದಾರೆ ಅನ್ನೋದನ್ನ ಅವರದ್ದೇ ಪಕ್ಷದ ಒಬ್ಬ ನಾಯಕ ಹೇಳ್ತಾ ಇದ್ದಾನೆ. ಈ ಹಿಂಸಾಚಾರವನ್ನು ಮಾಡಿಸಿ ನಾನು ಮುಸ್ಲಿಮರ ಪರ ಅನ್ನೋ ರೀತಿ ಮುಸ್ಲಿಮರು ಹಿಂಸಾಚಾರ ಮಾಡಿದ್ದು ತಪ್ಪಲ್ಲ ಅಂತ ಹೇಳೋದು, ಅಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರಿದ್ರೆ ಆಗ ಅಯ್ಯೋ ಬೆಂಗಾಳಿಗಳ ಮೇಲೆ ಹಿಂದಿಯವರು ಗುಜರಾತಿಗಳು ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ, BJPಗೆ ಮತವನ್ನು ಹಾಕಿದರೆ ಜನರ ಮೇಲೂ ಹಿಂದಿಯವರು ಮತ್ತು ಈ ಗುಜರಾತಿಗಳು ದಬ್ಬಾಳಿಕೆಯನ್ನು ಮಾಡ್ತಾರೆ ಅನ್ನೋದನ್ನು ಬಿಂಬಿಸಿ ಚುನಾವಣೆಯಲ್ಲಿ ಮತವನ್ನು ಹಾಕಿಸಿಕೊಳ್ಳೋದು. ಈಗ ರಾಷ್ಟ್ರಪತಿ ಆಡಳಿತವನ್ನು ಏನಾದರೂ ಏರದೆ ಹೋದರೆ, ಕೇಂದ್ರ ಸರ್ಕಾರ ತರದೇ ಇದ್ರೆ, ನೋಡಿ ನೋಡಿ ಹಿಂದೂಗಳ ಮೇಲೆ ಮುಸ್ಲಿಮರು ದಬ್ಬಾಳಿಕೆಯನ್ನು ಮಾಡಿದ್ರು, ಅವರ ಮೇಲೆ ಹಿಂಸೆಯನ್ನು ಮಾಡಿದ್ರು, ಆದರೂ ಹಿಂದೂಗಳ ಪರ ಅಂತ ಹೇಳೋ BJP ಅವರ ಸಹಾಯಕ್ಕೆ ಬರಲೇ ಇಲ್ಲ ಅನ್ನೋದನ್ನು ಹೇಳಿ ಚುನಾವಣೆಯಲ್ಲಿ BJPಯಿಂದ ಹಿಂದೂಗಳನ್ನು ದೂರ ಇಡೋ ಕೆಲಸವನ್ನ ಮಾಡೋದು. ಇನ್ನು BJPಯಿಂದ ಹಿಂದೂಗಳನ್ನು ದೂರ ಇಟ್ಟರೆ ಅಲ್ಲಿರೋ ಹಿಂದೂಗಳು ಮತ್ತೆ ಮತಗಳನ್ನು ಯಾರಿಗೆ ಹಾಕ್ತಾರೆ? ಇದೇ mamata banerjee ಗೆ ಹಾಕಬೇಕು, ಅವರಿಗೆ ಹಾಕ್ತಾರೆ ಅನ್ನೋ ರಾಜಕೀಯದ ಲೆಕ್ಕಾಚಾರ ಮಮತಾ ದೀದಿಯದ್ದು. ಹಾಗಾಗಿ ಸದ್ಯದ ಮಟ್ಟಿಗೆ ಕೇಂದ್ರ ಸರ್ಕಾರ ರಾಷ್ಟ್ರಪತಿ ಆಡಳಿತವನ್ನು ತಗೊಂಡು ಬರಲ್ಲ, ಬದಲಾಗಿ ಇನ್ನಷ್ಟು ಸೇನೆಯನ್ನು ನಿಯೋಜನೆ ಮಾಡುತ್ತೆ. ಇನ್ನು ಇಷ್ಟೆಲ್ಲ ಭಾರತದ ಒಳಗೆ ನಡೀತಾ ಇದ್ರೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಹಿಂಸಾಚಾರ ಆದಾಗ ಸಂಸತ್ತೊಳಗೆ ಎಗರಾಡ್ತಾ ಇದ್ದವರು ಭಾರತದ ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ಮೇಲೆ ಹಿಂಸಾಚಾರ ನಡೆದ್ರು ಮಾತಾಡ್ತಾನೇ ಇಲ್ಲ.
ಎಲ್ಲಿದ್ದಾರೆ ಅನ್ನೋದು ಮೊದಲೇ ಗೊತ್ತಾಗ್ತಾ ಇಲ್ಲ. ರಾಹುಲ್ ಗಾಂಧಿ ತಂಗಿ ಪಿಂಕಿ ಗಾಂಧಿ ಅಲ್ಲೆಲ್ಲೋ ಗಾಜಾದಲ್ಲಿ ಹಮಾಸ್ ಉಗ್ರರನ್ನ ಇಸ್ರೇಲ್ ಹೊಡೆದು ಹಾಕಿದ್ರೆ ಅದು ತಪ್ಪು, ಮಾನವೀಯತೆ ಇಲ್ವಾ, ಮನುಷ್ಯತ್ವ ಇಲ್ವಾ ಅಂತಿದ್ದವರು ಭಾರತದ ಒಳಗೆ ಇಷ್ಟೆಲ್ಲ ಆಗ್ತಾ ಇದ್ರೆ ಉಸಿರನ್ನೇ ಬಿಡ್ತಾ ಇಲ್ಲ. ಯಾಕೆ? ಭಾರತದ ಹಿಂದೂಗಳದ್ದು ಪ್ರಾಣ ಅಲ್ವಾ? ಇಲ್ಲಿ ಮಾನವೀಯತೆ ಮನುಷ್ಯತ್ವದ ಪಾಠವನ್ನ ಹೇಳೋಕೆ ಆಗ್ತಾ ಇಲ್ವಾ? ಇಲ್ಲ ಅಂದ್ರೆ ಹೇಳೋಕೆ ಭಯನ? ಯಾರನ್ನ ನೋಡಿ ಆ ಭಯ ಅನ್ನೋದನ್ನ ಸ್ವಲ್ಪ ಈ ಪಿಂಕಿ ಗಾಂಧಿ ಹೇಳಿದ್ರೆ ಒಳ್ಳೆಯದು. ಒಟ್ಟಿನಲ್ಲಿ ಇವರ ರಾಜಕೀಯ ತೆವಲುಗಳಿಗೆ ಅವರಿಗೆ ಬೇಕಾದಾಗ ಬೇಕಾದ ರೀತಿ ಮಾತಾಡೋದು, ನಡೆದುಕೊಳ್ಳೋದು ಇದ್ದದ್ದೇ. ಆದರೂ ಬಡವರ ಪ್ರಾಣಗಳನ್ನು ತೆಗೆದಿಸೋ ಕೆಲಸವನ್ನು ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಪಶ್ಚಿಮ ಬಂಗಾಳದಲ್ಲಿ ವಕ್ಫ್ ತಿದ್ದುಪಡಿ ವಿರುದ್ಧ ಪ್ರತಿಭಟನೆ ಹೆಸರಲ್ಲಿ ಹಿಂಸಾಚಾರ ನಡೆಸಿರೋದ್ರ ಒಂದಷ್ಟು ಅಪ್ಡೇಟ್ಗಳು, ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.